Akhada big fight ವಿಶೇಷ, ನಾನು ರಮಾಕಾಂತ್. ಪರಪ್ಪನ ಅಗ್ರಹಾರ ಇವತ್ತಿನ ಒಂದು ವಿಚಾರ. ಈ ಒಂದು ಪರಪ್ಪನ ಅಗ್ರಹಾರದಲ್ಲಿ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಸಿಗುತ್ತೆ, ದುಡ್ಡು ಕೊಡದೆ ಅಂತೂ ತೀರಾ ಜೈಲಿನ ಬ್ಯಾರಕ್ ಒಳಗಡೆ ಗುಂಡು ತುಂಡು ಮೊಬೈಲ್ ಗಾಂಜಾ ಪಾರ್ಟಿ ಯಾವ ಒಳಗಡೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಮನುಷ್ಯ ಏನಾದರೂ ಒಂದು ಆಸೆ ಇದ್ದರೆ, ಲಾಭ ಇದ್ರೇ ಇಂಥ ಕೆಲಸವನ್ನು ಮಾಡೋದು. ಈ ಒಂದು ಇಡೀ ಡಿಬೇಟಲ್ಲಿ ಎರಡು ಮೂರು ಆಯಾಮಗಳು ಬರ್ತವೆ. ಒಂದನೇ ಆಯಾಮ, ದರ್ಶನ್ಗೆ ಒಂದೇ ಒಂದು ದಿಂಬು ಕೊಡೋಕ್ಕೆ, ಒಂದು ಹಾಸಿಗೆ ಕೊಡೋಕ್ಕೆ ಇಷ್ಟು ಕಥೆ ಮಾಡ್ತಾ ಇದ್ದಾರೆ, ಆ ಮನುಷ್ಯನನ್ನು ಬಿಸಿಲಲ್ಲಿ ಕೂಡ್ಸೋಕ್ಕೆ ಇವರು ಒದ್ದಾಡ್ತಾ ಇದ್ದಾರೆ. ಆಯಾಮ ಒಂದು. ಇಲ್ಲ ಇಲ್ಲ, ಇಡೀ ಜೈಲು ನಡೀತಿರೋದೇ ಜೈಲಿನ ಮ್ಯಾನ್ಯುಯಲ್ ಪ್ರಕಾರ, ಮ್ಯಾನ್ಯುಯಲ್ ಪ್ರಕಾರ. ಇವರು ಕೋರ್ಟಿಗೆ ಬಂದಾಗೆಲ್ಲ ಹೇಳೋದು ಜೈಲಧಿಕಾರಿಗಳು, ಆ ವರದಿ ಹೇಳೋದು ಅದೇ ಒಂದು ಮಾತನ್ನು ಸರ್ಕಾರದ ಕಡೆಯಿಂದ ವಕೀಲರು ನಿಂತ್ಕೊಂಡಾಗ ಇಲ್ಲ ಇಲ್ಲ ಎಲ್ಲ ಮ್ಯಾನ್ಯುಯಲ್ ಪ್ರಕಾರ ನಡೆಯುತ್ತೆ, ಹುಷಾರಿಲ್ವಾ ಅಲ್ಲೋಗಿ ತೋರಿಸ್ತೀವಿ, ಇಷ್ಟು ಗ್ರಾಮ್ ಊಟ, ಇಷ್ಟು ಗ್ರಾಮ್ ಪಲ್ಯ, ಇಷ್ಟು ಗ್ರಾಮ್ ಸಾಂಬಾರು, ಇನ್ನೊಂದು ಮತ್ತೊಂದು, ವಾರಕ್ಕೆ ಎರಡು ಬಾರಿನೋ ಒಂದು ಬಾರಿನೋ ಮಾಂಸ, ಮುಗೀತು. ಇಷ್ಟೇ ನಡೀತಿರೋದು ಅಂತ ನೋಡಿದ್ರೆ ಇಲ್ಲ. ಟೈಮ್ ಅಂಡ್ ಅಗೇನ್, ಯಾವುದೋ ಒಂದು ಬರೀ ಪರಪ್ಪನ ಅಗ್ರಹಾರ ಮಾತ್ರ ಹೇಗೆ ನಡೀತಿದೆ ಅಂತ ನಾನು ಹೇಳಲ್ಲ. ಟೈಮ್ ಅಂಡ್ ಅಗೇನ್ ಇನ್ಯಾವುದೋ ಎಲ್ಲ ಕಡೆ ನಡೀತಾ ಇರುತ್ತೆ. ಯಾವುದೋ ಒಂದು ವಿಡಿಯೋ ಆಚೆ ಬಂದಾಗ ಅದೆಲ್ಲರಿಗೂ ಗೊತ್ತಾಗುತ್ತೆ ಅಷ್ಟೇ. ಸಿಕ್ಕಾಕೊಳ್ಳೋವರೆಗೂ ಎಲ್ಲರೂ ಒಳ್ಳೆಯವರೇ ಅಂತ, ಸಿಕ್ಕಾಕೊಳ್ಳೋವರೆಗೂ ಎಲ್ಲರೂ ಒಳ್ಳೆಯವರೇ ಅಂತ ಇದರ ಅರ್ಥ. ಸೊ ಇಲ್ಲಿ ಈ ಥರದ್ದು ಒಂದು ಕಥೆ ಆಗ್ತಾ ಇದೆ. ಬೇರೆಯವ್ರಿಗೆ ಈ ಥರ ಮಾಡ್ತಿದ್ದಾಗ ದರ್ಶನ್ಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಇದರ ಆಚೆಗೆ ಟೆರರಿಸ್ಟ್ಗಳ ಕೈಗೆ ಮೊಬೈಲ್ ಹೋಗೋದು ಒಂದೇ, ಟೆರರಿಸ್ಟ್ಗಳದ್ದೇ ಒಂಥರ ದೇಶದ್ರೋಹ. ಪಾಕಿಸ್ತಾನದಿಂದ ಬಂದಿದ್ದರೆ ಭಾರತದ ದ್ವೇಷ ಅವನಿಗೆ, ಇಲ್ಲಿಯವನೇ ಕೆಲಸ ಮಾಡ್ತಿದ್ರೆ ದೇಶದ್ರೋಹ. ಅದಕ್ಕಿಂತ ಡಬಲ್ ದೇಶದ್ರೋಹ ಯಾವುದು ಗೊತ್ತಾ? ಅವ್ರ ಕೈಗೆ ಹತ್ತು ಸಾವಿರಕ್ಕೋ ಹದಿನೈದು ಸಾವಿರದ ಆಸೆಗೋ ಇಪ್ಪತ್ತು ಸಾವಿರದ ಆಸೆಗೋ ಒಂದು ಮೊಬೈಲ್ ಕೈಗಿಡ್ತಾರಲ್ಲ, ಅವನು ಯಾರು ಮೊಬೈಲ್ ಕೊಟ್ಟಿದ್ನಲ್ಲ ಅವನ ಮನೆಗೆ ಬಾಂಬ್ ಇಟ್ಟರು ಆಶ್ಚರ್ಯ ಇಲ್ಲ. ಅವನು ಯಾವುದೋ ಬಸ್ ಸ್ಟಾಪಿಗೆ ಬಾಂಬ್ ಇಡ್ತಾನೆ ರೀ, ಯಾರಿಲ್ಲಿ ಮೊಬೈಲ್ ಕೊಟ್ಟಿದ್ನಲ್ಲ ಅವನ ಸಂಬಂಧಿಕರೇ ಸಾಯ್ಬೋದಲ್ಲಿ, ಅವನ ಮಗಳು ಸಾಯ್ಬೋದು, ಅವನ ಹೆಂಡತಿ ಸಾಯಬಹುದು, ಗ್ರಾಚಾರ ಕೆಟ್ಟರೆ ಇವನು ಹೋಗ್ತಿದ್ದಾಗ ಆ ಬ್ಲಾಸ್ಟಾಗಿ ಇವನೇ ಸಾಯಬಹುದು. ಇದು ದೇಶದ್ರೋಹದಲ್ಲೇ ದೊಡ್ಡ ದೇಶದ್ರೋಹ ಅಂದರೆ ಇದು, ಅವ್ರ ಕೈಗೆ ಮೊಬೈಲ್ ಹೋಗೋದು. ಇನ್ನೊಂದು ಕಡೆ ವಿಕೃತ ಕಾಮಿ ಉಮೇಶ್ ರೆಡ್ಡಿ, ಇವನು ಇಪ್ಪತ್ತು ಅತ್ಯಾಚಾರ ಮಾಡ್ತಾನೆ, ಹದಿನೆಂಟು ಜನ ಸಾಯಿಸಿದ್ದಾನೆ ಇವನು. ಈ ಹದಿನೆಂಟು ಜನ ಸಾಯಿಸಿರೋ ಮನುಷ್ಯನಿಗೆ ರಾಜಾರೋಷ ಅವನೊಂದು ಮೊಬೈಲ್ ಇಟ್ಕೊಂಡು, ಅವನು ಟಿ ವಿ ಇಟ್ಕೊಂಡು, ಅವನ ಆ ಕಡೆ ಈ ಕಡೆ ಮಾತಾಡಿಕೊಂಡು ಓಡಾಡೋಷ್ಟು ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮದು ಪನಿಷ್ಮೆಂಟ್ ಆಧಾರಿತ ಜೈಲುಗಳು ಇಂಡಿಯಾದಲ್ಲಿ ಇಲ್ಲ, ಮನಃ ಪರಿವರ್ತನೆ ಆಧಾರಿತ ಜೈಲುಗಳು ಇಂಡಿಯಾದಲ್ಲಿ ಇರೋದು ಅನ್ನೋದಾದರೆ ಏನು ಮನಃ ಪರಿವರ್ತನೆ ಆಗುತ್ತೆ ರೀ? ಜೈಲಲ್ಲಿ ಇದೇ ಉಮೇಶ್ ರೆಡ್ಡಿಗೆ ಇನ್ನೇನು ಸಿಕ್ಕಿಲ್ಲ ಅಂದರೆ ನಾವು ನಂಬೋಣ ಹೇಳಿ, ಏನು ಸಿಕ್ಕಿಲ್ಲ ಇವನಿಗಿನ್ನ ಅಂದರೆ ನಾವು ನಂಬೋಣ ಹೇಳಿ. ಮೀಡಿಯಾದವ್ರು ನೋಡಿದ್ರೆ ಕೆಂಡ ಕಾರ್ತಾನೆ ಇವನು. ಯಾವಾಗಾದರೂ ಸ್ಟೇಷನ್ ಗಿಷನ್ ಸ್ಟೇಷನ್ಗೋ ಅಥವಾ ಸ್ಟೇಷನಿಂದ ಬರಬೇಕಾದ್ರೋ, ಜೈಲಿಂದ ಬರಬೇಕಾದ್ರೋ, ಅಥವಾ ಅದನ್ನು ಪೊಲೀಸ್ ಜೀಪ್ ಹತ್ತಬೇಕಾದ್ರೋ, ಕೋರ್ಟಿಗೆ ಬರಬೇಕಾದ್ರೋ ಮೀಡಿಯಾ ನೋಡಿದ್ರೆ ಬೈತಾನೆ ಇವನು ಉಮೇಶ್ ರೆಡ್ಡಿ. ಇವನ ಕೈನಲ್ಲಿ ಮೊಬೈಲು, ಇವನ ಮೊಬೈಲ್, ಇವನು ಎಲ್ಲಿ ಅಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದಾನೆ. ಹಾಗಾದರೆ parappana agrahara jail ಅನ್ನೋದು ಯಾರ್ಯಾರಿಗೂ ಗೊತ್ತಾಗದ ಸುಮಾರು ನೂರು ಎಕರೆಗಿಂತ ಹೆಚ್ಚಿನ ವಿಸ್ತೀರ್ಣದ ದೊಡ್ಡ ಒಂದು ರಹಸ್ಯವಾಗಿರ್ತಕ್ಕಂಥ ಒಂದು ಅಂಡರ್ವರ್ಲ್ಡ್ ಅದು. ಅದೊಂದು ಭೂಗತ ಜಗತ್ತೇ ಇದೆಯಾ ಅಲ್ಲಿ? ಇರೋದೇ ಅಂಥವ್ರು ಬಿಡಿ. ಅದರಲ್ಲಿ ಪೊಲೀಸರು ಹೇಗೆ ಬಿಹೇವ್ ಮಾಡಬೇಕು?
ಅಗ್ರಿ. ಇದ್ರದ್ದು ಇನ್ನೊಂದು ವರ್ಷನ್ ಇದೆ. ಸ್ವಾಮಿ, ಇಲ್ಲಿಗೆ ಬರೋದೆಲ್ಲರೂ ಇಲ್ಲಿಗೆ ಬರೋದೆಲ್ಲರೂ ಕಳ್ಳರು, ಕದೀಮರು, ಪಿಕ್ ಪಾಕೆಟರ್ಸು, ಮರ್ಡರರ್ಸು, ಟೆರರಿಸ್ಟ್ಗಳು, ವಿಕೃತ ಕಾಮಿಗಳು, ಸಲಿಂಗಕಾಮಿಗಳು, ವೇಶ್ಯಾವಾಟಿಕೆಯವರು, ಇಂಥವರೇ ಸ್ವಾಮಿ ಇಲ್ಲಿಗೆ ಬರೋದು. ಇವ್ರಿಗೆ ಅವ್ರು ಏನೋ ಸಿಗರೇಟ್ ಕೇಳ್ತಾನೆ, ಬೀಡಿ ಕೇಳ್ತಾನೆ, ಯಾವುದೋ ಒಂದು ಸ್ವಲ್ಪ ಮದ್ಯ ಕೇಳ್ತಾನೆ, ಕೊಟ್ಟುಬಿಟ್ರೆ ಯಾರ ತಂಟೆಗೂ ಬರೆದು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಇಂಥ ನರಪಿಶಾಚಿಗಳಿಗೇನಾದರೂ ಏನೂ ಸೌಲಭ್ಯ ಸಿಗದೆ ಹೋಗೋದಂತೆ ಮಾಡಿಬಿಟ್ರೆ ಇಡೀ ತಲೆಗೆ ಅವ್ರು ಹೊಡ್ಕೊಂಡು ಹೊಡ್ಕೊಂಡು ಅವರವರೇ ತಲೆಗೆ ಚಚ್ಕೊಂಡು ದೊಡ್ಡ ಇಶ್ಯೂ ಮಾಡಿಬಿಡ್ತಾರೆ. ಇದು ಒಂದು ವರ್ಷನ್ ಇದೆ. ಹಾಗಂತ ಹೋದಂಗೆಲ್ಲ ಬಿಟ್ಬಿಡೋಣವಾ? ಏನು ಮಾಡ್ಬೇಕು ನಾವು ಈ ಒಂದು ವಿಚಾರದಲ್ಲಿ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಡಿಬೇಟ್ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚಿತವಾಗಿ ಒಂದಷ್ಟು ಬೈಟ್ಗಳಿದೆ, ಒಂದಷ್ಟು ಜನ ಮಾತಾಡಿದ್ದಾರೆ ಇದ್ರ ಬಗ್ಗೆ. ಏನು ಮಾತಾಡಿದ್ದಾರೆ ನೋಡ್ಬಿಡಿ.
ಇಲ್ಲಿ ನಡೆದಿರ್ತಕ್ಕಂಥ ಏನು ವಿದ್ಯಮಾನಗಳಿದ್ದಾವೆ, ಚಟುವಟಿಕೆಗಳಿದ್ದಾವೆ, ಅದನ್ನು ಗಮನದಲ್ಲಿಟ್ಕೊಂಡು ನಾವು ಒಂದು ಸಮಿತಿಯನ್ನ ರಚನೆ ಮಾಡಿದ್ದೇವೆ, ಒಂದು ಹೈ ಪವರ್ ಕಮಿಟಿ. ಈ ಘಟನೆಗಳು ನಡೆದಿರೋದನ್ನು ಕೂಡ ಕೂಲಂಕುಷವಾಗಿ ಯಾರು ಆ ಸಂದರ್ಭದಲ್ಲಿದ್ದರು, ಏನಕ್ಕೆ ಅದು ಆ ರೀತಿ ಆಗಿದೆ ಅನ್ನೋದನ್ನು ಕೂಡ ಅವರು ಆ ವರದಿಯಲ್ಲಿ ಕೊಡಬೇಕು ಅಂತೇಳಿ ಅವರಿಗೆ ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಡ್ತೇವೆ. ಈ ಸಮಿತಿಗೆ ನಮ್ಮ A D G P law and order Hitendra ಅವರನ್ನ ಮುಖ್ಯಸ್ಥರನ್ನಾಗಿ ಮಾಡಿ, ಸಂದೀಪ್ ಪಾಟೀಲ್ ಅನ್ನುವಂಥ I G ಅವರು, Amarnath Reddy S P, Rishanth S P, ಈ ನಾಲ್ಕು ಜನರ ಸಮಿತಿಯನ್ನ ರಚನೆ ಮಾಡಿ ಅವರಿಗೆ ಇಲ್ಲಿಯವರೆಗೆ ಮಾಧ್ಯಮದಲ್ಲಿ ಪ್ರಕಟಣೆ ಆಗಿದೆ. ಅದರ ಬಗ್ಗೆ ಪರಿಶೀಲನೆ ಮಾಡಿದ್ದೇವೆ. ಕೆಲವು ವಿಡಿಯೋಗಳನ್ನ ಏನು ಪ್ರಚಾರ ಮಾಡಿದ್ದಾರೆ.
ಕರ್ನಾಟಕದ ಜೈಲುಗಳು ಭಯೋತ್ಪಾದಕರಿಗೆ ಒಂದು ಸ್ವರ್ಗ. ಫೈವ್ ಸ್ಟಾರ್ ಹೋಟ್ಲುಗಳಲ್ಲಿ ಏನು ಫೆಸಿಲಿಟಿ ಸಿಗುತ್ತೋ ಅದಕ್ಕಿಂತ ಹೆಚ್ಚಿನ ಫೆಸಿಲಿಟಿಯನ್ನು ಈ ಜೈಲುಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ, ಭಯೋತ್ಪಾದಕರ ಓಲೈಕೆ ಮಾಡ್ತಾ ಇರುವಂಥ ಕಾಂಗ್ರೆಸ್ ಸರ್ಕಾರ.
ಟಿವಿ ವ್ಯವಸ್ಥೆ ಇರ್ಬೋದು, ಮೊಬೈಲ್ ಫೋನಿನ ವ್ಯವಸ್ಥೆ ಇರ್ಬೋದು, ಗುಂಡು ತುಂಡುಗಳ ವ್ಯವಸ್ಥೆನ ಮಾಡುವಂತದ್ದಾಗ್ಲಿ ಎಲ್ಲವೂ ಕೂಡ ಬಹಳ ಸರಾಗವಾಗಿ parappana agrahara jail ನಲ್ಲಿ ನಡೀತಾ ಇದೆ. ರಾಜ್ಯ ಸರ್ಕಾರ ಕಣ್ಮುಚ್ಕೊಂಡು ಕುಳಿತಿರುವ ಕುಳಿತಿರುವಂತದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ.
ಈ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿನಿಂದನೇ ಈ ರೀತಿ ದೇಶದ್ರೋಹಿಗಳಿಗೆ ಈ ರೀತಿ ಒಂದು.
ವಿಧಾನಸೌಧದಲ್ಲಿರ್ತಕ್ಕಂಥ ಟೆರರಿಸ್ಟ್ಗಳಿಗೂ ಅಲ್ಲಿ ಪರಪ್ಪನಗ್ರಹಾರದಲ್ಲಿರ್ತಕ್ಕಂಥ ಟೆರರಿಸ್ಟ್ಗಳಿಗೂ ವ್ಯತ್ಯಾಸ ಇದೆ. ವಿಧಾನಸೌಧದಲ್ಲಿರ್ತಕ್ಕಂಥ ಟೆರರಿಸ್ಟ್ಗಳು ಯಾರು ಅಂತಕ್ಕಂಥ ಬಹುಶಃ ನನಗಿಂತ ಹೆಚ್ಚಾಗಿ ನಿಮಗೆ ಗೊತ್ತು. ಜನವೂ ಮಾತಾಡ್ತಾರೆ, ಆ ಟೆರರಿಸ್ಟ್ಗಳಂದ್ರೂ ಭಯನೂ ಬೀಳ್ತಾರೆ. ಅದರಿಂದ ಅಲ್ಲಿ ಪರಪ್ಪನಗ್ರಹಾರ.
ಏನು ಮಾಡ್ಬೇಕಂತೇಳಿ ಇವತ್ತು ಇವು ಬರೀ ಈ ಇನ್ಸಿಡೆಂಟ್ ಇವತ್ತಿಗೆ ಅಷ್ಟೇ ಅಲ್ಲ, ಇಂಥದ್ದು ಯಾವತ್ತೂ ಈ ಥರ ಇನ್ಸಿಡೆಂಟ್ ಆಗಬಾರ್ದು ಅನ್ನೋಕ್ಕೊಂದು ಪರ್ಯಾಯದಂಥ ಸೊಲ್ಯೂಷನ್ ಕಂಡುಹಿಡಿಬೇಕು.
ಸರ್, ಜೈಲು ಅಂದ್ರೆ ಒಂದು ಪರ್ಯಾಯ ಜಗತ್ತು ಅನ್ನೋ ಥರ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ ಕೈದಿಗಳು. ಅಧಿಕಾರಿಗಳನ್ನ ಬಳಸ್ಕೋತಾರೋ ಏನೋ, ಸೊ ಅದನ್ನು ಒಂದು ಎಂಡ್ ಮಾಡಬೇಕು.
ಅಲ್ಲ, best is to get transparency. So transparency is the only way. Even administration ಆಗಿರಲಿ, ಎಲ್ಲದರಿಗೂ ಟ್ರಾನ್ಸ್ಪರೆನ್ಸಿ ಬರಬೇಕಂತ ನನ್ನ ಸಲಹೆ. ಅದು ಯಾವ ರೀತಿ ಟ್ರಾನ್ಸ್ಪರೆನ್ಸಿ ಆಗಬೇಕಂತಕ್ಕಂಥ ಅಲ್ಲಿ ಸಂಬಂಧಪಟ್ಟಂಥ ಇಲಾಖೆಯ ಏನು ನಮ್ಮ ಸಚಿವರು ಇದ್ದಾರೆ, ಅದ್ರ ಜೊತೆಗೆ ಸೆಕ್ರೆಟರಿಗಳಿದ್ದಾರೆ. Definitely they'll apply their mind.